ಯಾಕರ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿದಾರೆ ನಮ್ಮ ಅಂಗಡಿ ಕಡೆ? ಸ್ಕೂಲ್ ರಜಾನೆ ಇವತ್ತು?
ಈ ಅಂಕಲ್ ಗೊತ್ತೇ ಇಲ್ಲ ನಮ್ಗೆ, ದಸರಾ ಹಾಲಿಡೇ ಕೊಟ್ಟವ್ರೆ ಅಲ್ವೇನೋ ಪ್ರದೀಪ?
ಹ್ಞೂ ಹ್ಞೂ ಕಣ ಮಾದೇಶ, ಈ ಚಿಕ್ಕಣ್ಣಂಗೆ ಎಲ್ಲಿ ಗೊತ್ತಾಯ್ತು ಮಾಡು.
ಏ ಏನ್ರ ಅದು ಗುಸ್ಗುಸು ಪಿಸ್ ಪಿಸು ಅಂತ ನನ್ನ ಹೆಸರು ಹೇಳ್ತಾ ಇದಾರೆ?
ಏನಿಲ್ಲ ಅಣ್ಣ, ಅದೇ ದಸರಾ ಹಾಲಿಡೇ ಕೊಟ್ಟಿದ್ದು, ಅದ್ರ ಬಗ್ಗೆ ಮಾತಾಡ್ತಿದ್ವಿ. ನಮ್ಮೆಲ್ಲರಿಗೂ ಒಂದೊಂದು ಲೇಸ್ ಕೊಡು.
ಹಾ ಸರಿ, ಕಾಸು ಯಾರು ಕೊಡ್ತಾರ?
ಲೋ ಮಾದೇಶ, ಕಾಸು ನಿಂತ ಮಾಹಿತಿ ಅಲ್ಲ ಇಲ್ದೇವ್ರ ಬಡ್ಡದೆ ಆ ಜುಂಜುನ ಹೆಸ್ರೇ ಬಿಡು.
ಹ್ಞೂ ಕಣೋ, ನನ್ನ ಹತ್ರ ಕಾಸಿಲ್ಲ, ಅದೇ ಪ್ಲಾನು, ಜಿಂಜುನ ಹೆಸರು ಹೇಳ್ಬೇಕು.
ಅಲ್ಲಲ್ಲಲ್ಲ, ಬಲ್ನ ನಮ್ಗ ಕಡ ನೀನು.
ಅಣ್ಣ, ಇವತ್ತು ನಮ್ ಜುಂಜುಂದು ಪಾರ್ಟಿ.
ಓ, ನನ್ನ ಹತ್ರ ಕಾಸಿಲ್ಲ, ನೀವು ಕೊಡಿಸ್ತೀನಿ ಅಂತ ತಾನೆ ಕರ್ಕೊಂಡ್ ಬಂದಿದ್ದು, ನನ್ನ ಮೇಲೆ ಕಾಸು.
ಲಾ ಮಾದೇಶ, ನಿನ್ನ ಐಕ್ಳನ್ನೆಲ್ಲ ಅದಿಗಾಡ್ಸ್ತಿದ್ದೆ. ಹೋಗಿ ಹೋಗಿ ಮನೆಗೆ ಹೋಗಿ ಮನೆ ಹೋಗಿ.
ಚಿಕ್ಕಣ್ಣ ಹೋಗ್ಲಿ ಬಿಡು, ನನ್ನ ತಮ್ಮ ಕಾಸೈತೆ ನಾನು ಕೊಡ್ತೀನಿ. ಎಲ್ರಿಗೂ ಕುರ್ಕುರೆ ಕೊಡು. ಆ ಇಲ್ಲ ಹುಡುಗರು ಕರ್ಕೊಂಡು ನೀನು ಬೇಜಾರು ಮಾಡ್ಕೊಬಿಡ್ತಾರ.
ಸರಿ ಸರಿ ಕಪ್ಪ, ಆಯ್ತು, ಎಲ್ರಿಗೂ ಒಂದು ಕೊಡ್ತೀನಿ ಬಿಡು. ಹಾ ಎಲ್ರೂ ಕೊಟ್ಟಿದ್ದೇನೆ, ಕಾಸು ಕೊಡಪ್ಪ ಪ್ರದೀಪ, ಕಾಸು ಕೊಡು.
ಇರ ಇರಣ ಕೊಡ್ತೀನಿ ಚಿಕ್ಕಣ್ಣ, ಯಾಕೆ ಹಿಂಗ ಆಡ್ದ? ಏ ನಾವೇನು ಓಡ್ಬಿಡ್ತೀವ ಕಳ್ರ ನಾವು? ಹಾ ಹಿಡ್ಕೋ ಚಿಕ್ಕಣ್ಣ ನಿನ್ ದುಡ್ಡನ್ನ ತಕೋ.
ಸರಿ ಚಿಕ್ಕಣ್ಣ, ಬರ್ತೀವಿ. ಅಣ್ಣ, ನಾನು ಕರ್ಕೊ ಆಟಕ್ಕೆ ನಾನು ಬರ್ತೀನಿ.
ಏಯ್ ಪುಟಾಣಿ ಪಾಪು, ನಿಮ್ಮ ಅಪ್ಪನ್ ತಮ್ಮ ಫ್ರೀಯಾಗಿ ಲೇಸಿಸ್ಕಪ್ಪ, ಅವಾಗ ನಿನ್ ಕರ್ಕೊಯ್ತೀನಿ ಆ ಕಡೆಗೆ.
ಏಯ್ ಸುಮ್ಮನೆ ಕುತ್ಕೊಳ್ಳ, ಅವ್ರ ಜೊತೆ ಹೋಯ್ತನಂತೆ ಆಟಾಡಕ್ಕೆ.
ಆಯ್ತು ಬಿಡು.
ಗೌಡ್ರೆ ಗೌಡ್ರೆ.
ಹಾ ಪುಂಗಪ್ಪ ರೆಡಿ ಆಗಿದ್ದೇನೆ, ಬರ್ತೀನಿ ಬರ್ತೀನಿ ಇರೋ. ಪುಂಗಪ್ಪ ಒಬ್ನೇ ಬಂದಿದೀಯಾ ಇಲ್ಲ ಅವರು ಗೌಡ್ರುಗಳು ಬಂದವ್ರಾ?
ಹ್ಞೂ ಗೌಡ್ರೆ, ವೀರಗೌಡ್ರು ಬಂದವ್ರೆ, ಮತ್ತೆ ಆ ಗೌಡ್ರಾಗಬೇಕು ಅನ್ಕೊಂಡವ್ರಲ್ಲ ಆ ಯಪ್ನ ಬಂದವ್ರೆ.
ಬಡ್ಡೆದ್ದಂಗೆ ನನ್ನ ನೆನ್ಸ್ಕೊಂಡರೆ ತಿಂದಿರೋ ಊಟ ಅರ್ಗದೇ ಇಲ್ಲ ಅನ್ಸುತ್ತೆ.
ಸರಿ ಸರಿ, ಸರ್ದಿ ಎತ್ತಕ್ಕೆ ಹೋಗಮ್ಮ, ಇಲ್ಲ ಕಾಫಿ ಗೀಫಿ ಕೊಡ್ತಾರಪ್ಪ?
ಬೇಡ ಗೌಡ್ರೆ.
ಇರ್ಲ, ಎಲ್ಲಾನು ನೀನೇ ಹೇಳ್ತೀಯಲ್ಲ ಪುಂಗಪ್ಪ, ಪಾಪ ಗೌಡ್ರಿಗೆ ಮಾತಾಡಕ್ಕೆ ಬಿಡ್ತಿಲ್ಲ ನೀನು.
ಸರಿ ಸರಿ ಗೌಡ್ರಿ, ತಪ್ಪಾಯ್ತು.
ಇಲ್ಲ ಗೌಡ್ರೆ, ಬರ್ಬೇಕಂತ ಕುಡ್ಕ ಬಂದು. ನೀವೇನೋ ಇದ್ ಮಾಡ್ಕೊಬಿಡ್ರಿ, ನಮ್ಗೆ ಕಾಫಿ ಟೀ ಏನು ಬೇಡ, ಬನ್ನಿ ಸರ್ದಿ ಹತ್ತಕ್ಕೆ ಹೋಗೋಣ.
ಬಂದ್ರ ಅಮ್ಮ ಅವರೇ, ಚೆನ್ನಾಗಿದ್ದೀರಾ? ನಮಸ್ಕಾರ.
ಹಾ, ಜಿಳಿ ಜಿಳಿ ಮಳೆ ನಿಲ್ಸ್ಬಿಡ್ಬೋದು, ನಿನ್ ಬಾಯಿ ನಿನ್ ಮಾತನ್ನ ನಿಲ್ಸಕ್ಕಾಗಲ್ಲ ಪುಂಗಪ್ಪ.
ಇರಾಗಂಟ ಮಾತಾಡ್ಬೇಕು ಅಮ್ಮ ಅವರೇ, ಅದಕ್ಕೆ ನಾನು ಮಾತನ್ನ ನಿಲ್ಸಲ್ಲ.
ಹಾ ಸರಿ ಸರಿ ಪುಂಗಪ್ಪ, ಆಡು, ಅದಕ್ಕೆ ಕಾಸು ಕೊಡ್ಬೇಕಾ? ನಿನ್ ಮಾತು ಕೇಳಕ್ಕೆ ಚಂದ ಕಣ.
Thank you ಅಮ್ಮ ಅವರೇ.
ಸರಿ ಗಂಗು, ಬರ್ತೀವಿ. ನಡ್ರಿ ಗೌಡ್ರೆ, ಹೋಗ್ಬಿಟ್ಟು ಅದನ್ನ ಕೆಲಸ ಮುಗಿಸ್ಬಿಡಮ್ಮ. ಬೇರೆ ಬೇರೆ ಆದಷ್ಟು ಬೇಗ ಎಲ್ಲ ನಾವು ಇದು ಮಾಡಿ ರೆಡಿ ಮಾಡ್ಬಿಟ್ಟು ಕೆಲಸ ಶುರು ಮಾಡ್ಬಿಡಮ್ಮ. ಹಲೋ ಪುಂಗಪ್ಪ, ಒಂಚೂರು ಒಳಗೆ ಯಾರು ಒಂಚೂರು ಕರೀಲ್ಲ, ಯಜಮಾನ್ರು ಯಾರ ಯಾರವ್ರ ಕರಿ.
ಹಾ ಕೂಗ್ತೀನಿ ಇರಿ ಗೌಡ್ರೆ. ಯಾರಿದ್ದೀರಪ್ಪ ಮನೇಲಿ? ಗೌಡ್ರು ಬಂದವ್ರೆ ಸರ್ದಿ ಎತ್ತಕ್ಕೆ.
ಹೇಳಿ ಗೌಡ್ರೆ, ಕಾಫಿ ಕೊಡ್ಲಾ ಟೀ ಕೊಡ್ಲಾ ಗೌಡ್ರೆ?
ಏನು ಬೇಡಕಮ್ಮ, ಇವಾಗ ಕುಡ್ಕ ಬಂದ್ವಿ, ನಿಮ್ಗೆ ಗಂಗಾಜಿ ಮಾಡಿಕೊಟ್ಟಿದ್ಲು. ಈಗ ಅದೇ ಸರ್ದಿ ಇವತ್ತಿಂದ ಶುರು ಮಾಡ್ತೀವಿ, ಅದಕ್ಕೆ ನಿಮ್ಮ ಮನೆಯಿಂದ ಶುರು ಮಾಡಮನ್ಬಿಟ್ಟು ಬಂದಿದ್ದೀವಿ ಕಮ್ಮ. ನನಗೆ ನಿಮ್ಮ ಯಜಮಾನ್ರು ಕೊಟ್ಟಾಗಿರ್ಬೇಕಲ್ಲ ಕಾಸು?
ಹಾ ಹ್ಞೂ ಗೌಡ್ರೆ, ಕೊಟ್ಟೋಗ್ರಿ, ತಗೋಬತ್ತೀನಿ ರೀ. ತಗೊಳ್ಳಿ ಗೌಡ್ರೆ.
ಹಾಂ, ಧನ್ಯವಾದಗಳು ಕಮ್ಮ. ಹೆಣ್ಣೆಂಗಸು ಕೊಟ್ಟಿದ್ಯಾ ಫಸ್ಟ್ ಫಸ್ಟೇ, ಒಳ್ಳೇದಾಗಲಿ ನಿಮಗೂ, ಆ ತಾಯಿ ಒಳ್ಳೇದು ಮಾಡಲಿ. ಸರಿ, ಬರ್ತೀವಿ ಕಮ್ಮ.
ಸರಿ ಗೌಡ್ರೆ, ಆಯ್ತು.
ಯಾಕ್ಲ ಪುಂಗಪ್ಪ ಕೂತ್ಕೊಬಿಟ್ಟೆ, ಸುಸ್ತಾಗೋಯ್ತಾ? ನನಗೆ ಬಿಸಿಲು ಆಗಲ್ಲ, ಅದಕ್ಕೆ ಕೂತ್ಕೊಬಿಟ್ಟೆ. ನೀವು ಕೇಳಿ.
ಯಾರಿದಾರಪ್ಪ ಮನೇಲಿ? ಶೋಭಾ, ಶೋಭಾ.
ಯಾಕ್ಲ ಶಿವಪ್ಪ ಗಡ್ಡ ಕೂದಲು ಹಿಂಗ್ ಬಿಟ್ಕೊಂಡಿದ್ದೆ ಒಳ್ಳೆ ಹುಚ್ಚಿನ ಥರ?
ಏ ಹಂಗೇನಿಲ್ಲ ಗೌಡ್ರೆ, ಬೆಟ್ಟಕ್ಕೆ ಹೋಗ್ಬೇಕು, ಮುಡಿ ಬಿಟ್ಟಿದೆ. ಈಗ ಅಮಾಸೆ ಕೊಟ್ಟು ಬರ್ತೀನಿ ಬನ್ನಿ.
ಓ ಸಾರಿ ಸಾರಿ ಕಪ್ಪ, ನಾವ್ ಗಾಬರಿ ಆಗ್ಬಿಟ್ಟು ನೀನ್ ನೋಡಿ ಇದೇ ನೀವು ಹುಚ್ಚಿನ ಕೆಟ್ಟ ಬಿಡ್ತಾನ, ಕೂದಲು ಬಿಡ್ತಾನ ಅಂತ. ಅದ್ ಸರಿ, ಗೊತ್ತಾಯ್ತಲ್ಲ ವಿಷಯ, ನಾವ್ ಏನಕ್ಕೆ ಬಂದಿದೀವಿ ಅಂತ.
ಹಾ ಹಾ ಗೊತ್ತಾಯ್ತು ಗೌಡ್ರೆ, ದೇವಸ್ಥಾನ ವಿಷಯ ತಾನೆ. ನಾನು ಒಂಚೂರು ನಿಮ್ಗೆ ಸಾಯಂಕಾಲ ತಂದು ಕೊಡ್ತೀನಿ ಗೌಡ್ರೆ, ಅಲ್ಲೇ ನಿಮ್ಮ ಇದ್ರ ಹತ್ರ ತಂದು ಕೊಡ್ತೀನಿ ಬಿಡಿ, ಮನೆ ಹತ್ರ ತಂದು ಕೊಡ್ತೀನಿ. ಇದೇ ಗೌಡ್ರೆ, ನಮ್ಮ ಪುಂಗಪ್ಪ ಹಿಂಗ್ ಕೊಟ್ರೆ ಬಿಡೋದಲ್ಲ, ಆ ಥರ ಕೂತ್ಕೊಳ್ಳೋ ಮನ್ಸಲ್ವಲ್ಲ ಅಮ್ಮ. ಏನಾಯ್ತು ಪುಂಗಪ್ಪಣ?
ಏನಿಲ್ಲ ಶಿವಪ್ಪ, ನನಗೆ ಬಿಸಿಲು ಆಗಲ್ಲ, ಅದಕ್ಕೆ ಕೂತ್ಕೊಂಡೆ. ಬನ್ನಿ ಬನ್ನಿ ಗೌಡ್ರೆ, ಹೋಗಮ್ಮ.
ಸರಿ ಸ್ವಲ್ಪ ಆಯಿತು, ಬರ್ತೀವಿ. ಸಾಯಂಕಾಲ ಬಂದು ಈ ಈ ಗೌಡ್ರ ಮನೆಗೆ ನೀನು ತಲುಪಿಸ್ಬಿಡಪ್ಪ. ಸರಿ ಸರಿ ಗೌಡ್ರೆ, ಆಯಿತು. ಮಾದಪ್ಪ, ಚೆನ್ನಪ್ಪ, ಎಲ್ಲ ಮುಗಿಸಿದ್ರಾ? ಪರವಾಗಿಲ್ಲ ಕಣ್ರೆ, ಬೇಗ ಬೇಗ ಮುಗಿಸಿದ್ರಿ.
ಗೌಡ್ರ, ಕೆಲಸ ಅಂತ ಅಂದ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡಮ್ಮ ಹೋಯ್ತಿರ್ಬೇಕು ಗೌಡ್ರೆ. ಸೋಂಬೇರಿತನ ಮಾಡ್ಬಿಡ್ದು ಕೆಲಸದಲ್ಲಿ. ಅದು ನಿಮ್ಮ ಹೊಲ ಆದ್ರೂ ಸರಿ, ನಮ್ಮ ಹೊಲ ಆದ್ರೂ ಸರಿ.
ಸರಿ ಕಪ್ಪ, ಸರಿ ಕಪ್ಪ, ಒಳ್ಳೆ ಕೆಲಸಗಾರರು ನೀವು, ನನಗೆ ಭಾಳ ಖುಷಿ ಆಯಿತು. ಆಯ್ತಪ್ಪ, ನಾವು ಒಂದಷ್ಟು ಕಲೆಕ್ಷನ್ ಮಾಡಿದ್ವಿ, ಸರದಿ ಹತ್ತಿದ್ವಿ ಹೋಗಿ ದೇವಸ್ಥಾನಕ್ಕೆ. ಅದು ಇವ ಎಲ್ಲ ಆಲ್ಮೋಸ್ಟ್ ಮುಗ್ದಿ ಮುಗೀತು, ಅದಕ್ಕೆ ಈ ಕಡೆ ಒಳ ಕಡೆ ಬಂದ್ವಿ. ಸರಿ ಆಯಿತು, ನೀವು ಮಾಡ್ತಾಯಿರಿ, ನಾವು ಹಂಗೆ ಅವೆಲ್ಲ ಬಳಸಾಕೊಂಡು ಒಯ್ದಿಮ್ಕಪ್ಪ. ಸಂಜೆ ಮನೆ ಹತ್ರ ಬನ್ನಿ, ನಿಮ್ಮದು ಅದೇನಿದೆ ಕಾಸು ಕೊಟ್ಟು ಕಳಿಸ್ತೀನಿ ನಾನು. ಪುಂಗಪ್ಪ, ನಡೆಯಪ್ಪ ನಡೆಯಪ್ಪ, ನಮ್ಮ ಹೋಗೋಣ, ಅವ್ರು ಬಾಳ್ಗ ಕೆಲಸ ಮಾಡಲಿ.
ಸರಿ ಗೌಡ್ರೆ, ಬನ್ನಿ ಗೌಡ್ರೆ, ನಾನು ನಮ್ಮ ಅಂಗಡಿ ಹತ್ರ ಹೋಗ್ಬೇಕು.
ಅಲ್ಲಕ್ಕ ಅಲ್ಲಕ್ಕಲ್ಲ ಮಾದ, ಇವೇನಿವ ಈ ಪುಂಗಪ್ಪ ಗೌಡ್ರ ಜೊತೆನೆ ಒಳ್ಳೆ ಬಾಲ್ ಹಿಡ್ಕೊಂಡು ಓಡಾಡ್ತಿರ್ತಾನಲ್ಲ.
ಆ ಬುಳ್ಳ ಬುಳ್ಳ ಅವರಿಬ್ರು ಈಡು ಜೋಡ್ಕೊಡ್ಲಾ. ಗೌಡ್ರು ಎಲ್ಲಿ ಇರ್ತಾರೋ ಅಲ್ಲಿ ಈ ಪುಂಗಪ್ಪ ಇರ್ತಾನೆ.
ಏನು ಗೌಡ್ರೆ, ಕಲೆಕ್ಷನ್ ಎಲ್ಲ ಆಯ್ತಾ ಗೌಡ್ರೆ? ನನ್ನನ್ನು ಬರೋಕ್ಕಾಗಲಿಲ್ಲ ಗೌಡ್ರೆ, ಎಕ್ಸ್ಟ್ರೀಮ್ಲಿ I am sorry ಗೌಡ್ರೆ.
ಇನ್ನೂ ಆಗಿಲ್ಲ ಕಣ್ಲಿಲ್ಲ, ಆಯ್ತಾ ಅದ. ಆದ್ರೆ ನಮ್ಮ ಮೂರು ಜನ ಪರವಾಗಿಲ್ಲ ಕಣ್ಲ, ಎಲ್ಲ ಬೇಗ ಬೇಗ ಕೊಟ್ಬಿಟ್ರು. ಒಂದು ಎರಡು ದಿನ ಎಲ್ಲ ಮುಗಿಯುತ್ತೆ. ಆಮೇಲೆ ಮುಗಿಸ್ಕೊಂಡು ಪುರೋಹಿತರ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಬರೋಣ ಇರಲ್ಲ.
ಸರಿ ಸರಿ ಗೌಡ್ರೆ, ಓಕೆ. ಗೌಡ್ರೆ, ಇವಾಗ ನಮ್ಮ ಊರವರೆಲ್ಲ ಕೊಟ್ಬಿಟ್ಟವ್ರು ಗೌಡ್ರೆ. ಇವಾಗ ಸಿಟಿಲಿ ಹೋಗೋರೆಲ್ಲ ನಮ್ಮ ಊರವರೆಲ್ಲ ಸಿಟಿಗೆ, ಅವ್ರ ಹತ್ರ ಕಲೆಕ್ಷನ್ ಮಾಡ್ಬೇಕು ಗೌಡ್ರೆ. ಹೋಗ, ಅಲ್ಲಿಂದ ಬೇಡ ಅಂದಿದ್ದು, ಕಲೆಕ್ಷನ್ ಮಾಡ್ಕೊಬರ್ಬೇಕು. ಏನ್ಲಾ ಪುಂಗಪ್ಪ ಗುಣಗ್ತೈತೆ? ಏನಿಲ್ಲಕ್ಕಪ್ಪ, ಏನೋ ನನ್ನ ಮಾತು.
ನೋಡಿ ಕೆಂಚೇಗೌಡ, ಹೆಂಗಿರು ಈಗ ಇನ್ನೊಂದು ವಾರಕ್ಕೆ ಹಬ್ಬ. ಹಬ್ಬಕ್ಕೆಲ್ಲ ನಮ್ಮ ಜನಗಳು ಈ ಸಿಟಿಲಿರೋರೆಲ್ಲ ಬರ್ತಾರೆ. ಅವ್ರ ಹತ್ರ ಇಲ್ಲೇ ಮಾತಾಡ್ಬಿಟ್ಟು ಎಲ್ಲ ಒಂದಿನ ಸೇರಿಸ್ಬಿಟ್ಟು ಇಲ್ಲೇ ಕಲೆಕ್ಷನ್ ಮಾಡ್ಕೊಂಬಿಡು. ಈಗ ಅಲ್ಲಿ ಗಂಟೆ ಹೋಗೋಕ್ಕಾಗಲ್ಲ, ಎಲ್ರಿಗೂ ಕೆಲಸಕಾರ ಇರ್ತವೆ, ಅದಕ್ಕೆ ಯಾರು ಹೋಗೋಕ್ಕಾಗಲ್ಲ. ಹೋದ್ರೆ ನಾನು ಹೋಗ್ಬೇಕು, ಇಲ್ಲ ನೀವು ಹೋಗ್ಬೇಕು, ಇಲ್ಲ ಗೌಡ್ರು ಹೋಗ್ಬೇಕು. ಗೌಡ್ರು ಫುಲ್ ಬ್ಯುಸಿ ಅವ್ರ, ಅವ್ರ ಕೆಲಸಗಳವ. ಬೇಡ ಬೇಡ ಸುಮ್ಮರು, ಇದು ವಾರ ಆಗಲಿ, ಆಮೇಲೆ ಬರ್ತಾರೆ. ಅವ್ರ ಹತ್ರ ಈಸ್ಕೊಳಮು. ಆಮೇಲೆ ಬೇಕಾರೆ ಇಲ್ಲಿ ಯಾರು ಕೊಡಲ್ಲ, ಆಮೇಲೆ ಬೇಕಾರೆ ಅಲ್ಲಿ ಹೋಗಿ ಬೇಕಾರೆ ಏನೋ ಒಂದು ಇಸ್ಕೊಬರೋಣ.
ಸರಿ ಸರಿ ಗೌಡ್ರೆ, ಆಯಿತು. ಗೌಡ್ರೆ, ಇವಾಗ ಪುರೋಹಿತರು ಹೇಳೋದ್ವಾ ಅಥವಾ ಐನೂರುಗಳದ?
ಅಲ್ಲ ಕಲ, ಇಬ್ಬರು ಮನುಷ್ಯರೇ, ಇಬ್ಬರು ಒಳ್ಳೆ ಮನುಷ್ಯರೇ ಅಲ್ವಾ? ಇಬ್ಬರು ಯಾರಿಗಾರು ಒಬ್ರಿಗೆ ಹೇಳ್ದಾಯ್ತು ಬಿಡ್ಲ.
ಇಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ ಗೌಡ್ರೆ, ಇಬ್ರನ್ನು ಕರ್ಸ್ಬಿಡೋಣ.
ಹಂಗೆ ಆಗಲಿ ಬಿಡ್ಲಾ, ಇಬ್ಬರನ್ನ ಕಳಿಸ್ಬಿಡೋಣ, ಇಬ್ಬರು ಪೂಜೆ ಮಾಡಲಿ.
ಸರಿ ಸರಿ ಗೌಡ್ರೆ, ನಾವು ಬರ್ತೀನಿ. ಸರಿ ಸರಿ ನಡಿಯಪ್ಪ. ನಿಂಗೆ ಹೇಳ್ದೋರು.
ಸರಿ ಗೌಡ್ರೆ, ನಾವು ಬರ್ತೀವಿ, ಸಿಗೋಣ ಬಿಡಿ ನಾಳೆ ಅಲ್ಲಿ ಪುರೋಹಿತ್ರ ಮನೆಗೆ ಹೋಗೋಣ.
ಸರಿ ಸರಿ ಆಯಿತು, ಹಾಂ ಸಿಗೋಣ ಬಿಡಿ ನಾಳೆ, ಹೋಗೋಣ ಪುರೋಹಿತರ ಮನೆಗೆ. ಸರಿ ಕೆಂಚೇಗೌಡ, ನಾನು ಬರ್ತೇನೆ, ಬೆಳಗ್ಗೆ ಅಲ್ಲಿ ಬಂದ್ಬಿಡಪ್ಪ.
ಸರಿ ಗೌಡ್ರೆ. ಲಕ್ಷ್ಮೀ ಲಕ್ಷ್ಮಿ, ಊಟ ರೆಡಿ ಆಯ್ತಾ?
ಹ್ಞೂ, ರೆಡಿ ಆಗೈತೆ, ಕಾಲು ಕೈ ತೊಳ್ಕೊಂಡು ಬನ್ನಿ.
ಏನ್ ಶಿವಪ್ಪ, ಇನ್ನ ಬೆಟ್ಟಕ್ಕೆ ಹೋಗೇ ಇಲ್ಲ?
ಏನು ಮಾಡೋದು ಪುಂಗಪ್ಪಣ, ಈ ವಾರ ನಂಗೆ ಯಾರು ಕೆಲಸ ಕರೀಲಿಲ್ಲ. ಯಾರಾದರೂ ಕೆಲಸ ಕರೆದಿದ್ರೆ ಹೋಗಿ ನಾನು ಅಮ್ಮ ಮಾದಪ್ಪನ ದರ್ಶನ ಮಾಡ್ಕೊ ಬರ್ತಿದ್ದೆ, ಮುಡಿ ಕೊಟ್ಬಿಟ್ಟು.
ಸರಿ ಬಿಡ್ಲ, ಆ ಮಾದಪ್ಪನ ದಯದಿಂದ ನೆಕ್ಸ್ಟ್ ವಾರ ಕೆಲಸ ಸಿಗುತ್ತೆ, ಹೋಗುವೆ.
ಸರಿ ಪುಂಗಪ್ಪಣ, ನೀನೇ ಈ ಕಡೆ ಬಂದ್ಬಿಟ್ಟಿದ್ದೆ ಇವತ್ತು?
ಸಾಯಂಕಾಲ ಆಯ್ತಲ್ಲ, ನಮ್ಮ ಐಟಮ್ ತರಕ್ಕೆ ಹೋಗ್ತಿದ್ದೆ.
ಏನು ಬಿಟ್ರು ನೀನು ಇದು ಬಿಡಲ್ಲ ಅಲ್ವಾ?
ನನಗೆ ಅಮೃತ ತಂದುಕೊಟ್ರು, ನಾನು ನೀವು ಅಮೃತ ಮಾತ್ರ ಬಿಡಲ್ಲ.
ಸರಿ ಸರಿ ಕಣ, ಆಯಿತು, ನೀನು ಹೋಗು, ನಾನು ಹೋಗ್ತೀನಿ ಮನೆಗೆ.
ನನ್ನ ಪ್ರೀತಿಯ ಜನಗಳೇ, ನಾನು ನನ್ನ ಅಮೃತ ತಗೊಬರೋಷ್ಟರಲ್ಲಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ thank you.